Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ನಾನೀಗ ಗೋಣಿಕೊಪ್ಪದಲ್ಲಿದ್ದೀನಿ. ಸವಿರುಚಿ ಅಕ್ಕರೆಯ ಕೈತುತ್ತು ಇಂಥ ಒಂದು ಕ್ಯಾಂಟೀನ್ ಇಲ್ಲಿಗೆ ಬಂದಿದೆ. ಮಹಿಳೆಯರ ಮನೆ ಅಡಿಗೆ ಇಲ್ಲಿ ಸಿಗುತ್ತೆ. ಬನ್ನಿ, ಯಾವ ರೀತಿ ಅಡಿಗೆ, ಎಷ್ಟು ರೂಪಾಯಿಗೆ ಸಿಗುತ್ತೆ, ಏನೇನು ಐಟಮ್ ಸಿಗ್ತದೆ ಅವ್ರನ್ನೇ ನಾನು ಮಾತಾಡಿಸ್ತೀನಿ. ಮಹಿಳೆಯರ ಅಭಿವೃದ್ಧಿಗಾಗಿ ಈ ಥರದೊಂದು ಕ್ಯಾಂಟೀನ್ ತಂದಿದ್ರೆ ಏನು ಹೇಳ್ತೀರಿ ಮೇಡಮ್ ಇದಕ್ಕೋಸ್ಕರ?
ಎಲ್ಲರಿಗೂ ನಮಸ್ಕಾರ. ಈಗ ನಾನು ಜಿಲ್ಲಾ ಸ್ತ್ರೀಶಕ್ತಿ ಒಕ್ಕೂಟದ ಕಾರ್ಯದರ್ಶಿ ಹಾಗೂ ವಿರಾಜಪೇಟೆ ಪೊನ್ನಂಪೇಟೆ ಸ್ತ್ರೀಶಕ್ತಿ ತಾಲೂಕು ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ 2018ರಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಇಡೀ ಡಿಸ್ಟಿಕ್ಕಿಗೆ ಒಂದೊಂದು ಸವಿರುಚಿ ಸಂಚಾರಿ ಕ್ಯಾಂಟೀನ್ ಕೊಟ್ಟಿದೆ. ಅದರ ಥರ ಕೊಡಗು ಡಿಸ್ಟಿಕ್ಕಿಗೆ ಒಂದು ಗಾಡಿ ಕೊಟ್ಟಿದೆ. ನಾವು ಈ ಗಾಡಿಯನ್ನು ಮೊದಲನೇದಾಗಿ ನಮ್ಮ ವಿರಾಜಪೇಟೆ ಮಿನಿ ವಿಧಾನಸೌಧದಲ್ಲಿ ಹಾಕ್ಕೊಂಡು 2 ವರ್ಷ ಕೆಲಸ ಮಾಡಿದ್ದೀವಿ. ಆಮೇಲೆ ಕೊರೋನಾ ಫ್ಲಡ್ಡಲ್ಲಾಗಿ ಸ್ಥಗಿತಗೊಂಡಿತ್ತು ಗಾಡಿ. ಇವಾಗ ಆರಂಭ ಮಾಡಿದ್ದೀವಿ. ನಮ್ಮ ಸಂಘದವರು ಈಗ ಹಳ್ಳಿಕಟ್ಟಿಂದ ನಮ್ಮ ಶ್ರೀನಿಧಿ ಸ್ತ್ರೀಶಕ್ತಿ ಸಂಘದವರ ಜೊತೆ ಕೈ ಜೋಡಿಸಿ ಈ ಗೋಣಿಕೊಪ್ಪದಲ್ಲಿ ಅತಿ ಕಡಿಮೆ ರೇಟಲ್ಲಿ ಒಂದು ಒಳ್ಳೆಯ ಊಟ, ಮನೆ ಊಟ ಕೊಡುವ ಅಂತೇಳಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಸಂಘದವರು ಅವರೇ ಗಾಡಿ ಓಡಿಸ್ತಾರೆ, ಅಡುಗೆ ಕೂಡ ಮಾಡ್ತಾರೆ. ಅದರಿಂದ ನಮಗೆ ಎಲ್ಲರದು ಬೆಂಬಲದಿಂದ ಇದೊಂದು ಚೆನ್ನಾಗಿ ನಡ್ಸೋಕ್ಕಾಗುತ್ತದೆ ಅಂತ ನಮ್ಮದೊಂದು ಭರವಸೆ. ಎಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಈ ಸವಿರುಚಿ ಸಂಚಾರಿ ಕ್ಯಾಂಟೀನ್ ರೀಸ್ಟಾರ್ಟ್ ಮಾಡಲಿಕ್ಕೆ ನಮಗೆ ಗ್ರಾಮ ಪಂಚಾಯತ್ ಗೋಣಿಕೊಪ್ಪ ಅಧ್ಯಕ್ಷರಾದ Pramod Ganapathi sir, PDO sir ಹಾಗೂ ನಮ್ಮ ಉಪಾಧ್ಯಕ್ಷರಾದ ಮಂಜುಳಾ ಮೇಡಮ್ ಅವರು ತುಂಬ ಸಹಾಯ ಸಹಕಾರ ನೀಡಿರುತ್ತೆ.
ಮೇಡಮ್, ಬೆಳಿಗ್ಗೆ ಎಷ್ಟೊತ್ತಿಗೆ ನೀವು ಈ ಕ್ಯಾಂಟೀನ್ನ ಪ್ರಾರಂಭ ಮಾಡ್ತೀರಿ ಅಂತ?
ನಾವು 6 ಗಂಟೆಗೆ, ಬೆಳಿಗ್ಗೆ 6 ಗಂಟೆಗೆ ಓಪನ್ ಮಾಡ್ತೇವೆ ಸರ್.
ಹಾಂ,
ಬೆಳಿಗ್ಗೆ ಅದೇ ಶಾರ್ಪ್ 6 ಗಂಟೆಗೆ ಓಪನ್ ಇರುತ್ತೆ ಇಲ್ಲಿ.
ಏನೆಲ್ಲ ಬೆಳಗ್ಗಿನ ಉಪಹಾರ ಇರ್ತದೆ?
ಬೆಳಿಗ್ಗೆ ಪಲಾವ್ ಇರುತ್ತೆ, ವೆಜ್ ಪಲಾವ್ ಇರುತ್ತೆ, ಮತ್ತು ಪುಟ್ಟು ಇರುತ್ತೆ, ಪುಟ್ಟು ಮತ್ತು ಕಡಲೆಕರಿ ಇರುತ್ತೆ, ಮತ್ತು ಇಡ್ಲಿ ವಡ ಇರುತ್ತೆ, ಇಡ್ಲಿ ವಡ ಮತ್ತು ನೀರು ದೋಸೆ ಇರುತ್ತೆ, ದೋಸೆ ಐಟಮ್ ಇರುತ್ತೆ ಸರ್.
ಹಾಂ, ಹ್ಞೂ, ನೀರು ದೋಸೆ ಎಲ್ಲ ಬಿಸಿ ಬಿಸಿ ಮಾಡಿ ಕೊಡ್ತೀರಿ?
ಈಗ ಎಲ್ಲ ಬಿಸಿ ಬಿಸಿ ಮಾಡಿ ಕೊಡ್ತೇವೆ ಸರ್.
ಓಕೆ ಓಕೆ, ಮನೆ ಅಡಿಗೆ.
ಮನೆ ಅಡಿಗೆ ಥರ ಇರುತ್ತೆ, ಮನೇಲಿ ಯಾವ ಥರ ಮಾಡ್ತೇವೆ ಆ ಥರ ಇರ್ತದೆ.
ಈಗ ಈ ಒಂದು ಟ್ರಕ್ಕನ್ನು ನೀವೇ ಚಾಲನೆ ಮಾಡ್ತಿದ್ದೀರಿ?
ಹೌದು ಹೌದೌದು,
ಹಾಂ, ಅದಕ್ಕೂ ಕೂಡ ತರಬೇತಿ ಪಡೆದಿದ್ದೀರಿ?
ಹಾಂ ಹೌದು, ಕೊರೋನಾ ಎಲ್ಲ ಕಲಿಸಿದೆ ನಮಗೆ.
ಹೌದಾ?
ಹೌದು.
ಇಡ್ಲಿ ವಡೆಗೆ ಎಷ್ಟು ಚಾರ್ಜ್ ಮಾಡ್ತೀರಿ ಬೆಳಿಗ್ಗೆ?
ಇಡ್ಲಿ ವಡಾಗ ಈಗ 40 ರೂಪಾಯಿ, ಇಡ್ಲಿ ವಡ 40 ರೂಪಾಯಿ ಇರುತ್ತೆ ಸರ್.
ಹ್ಞೂ,
ಪಲಾವಿಗೆ 40 ರೂಪಾಯಿ ಇರುತ್ತೆ. ದೋಸೆ 3 ಕೊಡ್ತೇವೆ, ಅದು 40 ರೂಪಾಯಿ ಇರುತ್ತೆ. ಪಲಾವ್ನು ಅಷ್ಟೇ 40, ಬ್ರೇಕ್ಫಾಸ್ಟ್ ಎಲ್ಲ 40 ರೂಪಾಯಿ ಇರುತ್ತೆ.
40 ರೂಪಾಯಿ.
ಕಾಫಿ ಟೀ 10 ರೂಪಾಯಿ ಇರುತ್ತೆ.
ಓಕೆ, ಮಧ್ಯಾಹ್ನ ಏನು ಮಾಡ್ತೀರಿ?
ಹಾಗೆ ಮಧ್ಯಾಹ್ನ ಊಟ ಇದೆ, ಊಟ ತರಕಾರಿ ಊಟ 40 ರೂಪಾಯಿ.
ಹಾಂ,
ಮತ್ತು ಮೀನು ಫ್ರೈ ಇದೆ.
ಏನೆಲ್ಲ ಇರ್ತದೆ 40 ರೂಪಾಯಿ?
ಐಲೆ 40 ರೂಪಾಯಿಗೆ ಈಗ ಅನ್ನ, ಸಾಂಬಾರು, ರಸಂ, ಪಲ್ಯ, ಉಪ್ಪಿನಕಾಯಿ ಇರುತ್ತೆ. ಎಷ್ಟು ಐಟಮ್ ಇರುತ್ತೆ, ಹೊಟ್ಟೆ ತುಂಬ ಊಟ ಇರುತ್ತೆ 40 ರೂಪಾಯಿಗೆ.
ಅಷ್ಟು ಕೊಡ್ತೀರಾ? ಹಾಂ, ಓಕೆ ಓಕೆ,
ಮತ್ತು ಅದ್ರ ಜೊತೆಗೆ ಮೀನಿರುತ್ತೆ, ಅಯಿಲೆ ಮೀನು ಮತ್ತು ಯಾವ ಥರ ಮೀನು ಬೇಕೋ ಅದಿರುತ್ತೆ.
ಹಾಂ, ಓಕೆ.
ಮತ್ತು ಬಿರಿಯಾನಿ ಇದೆ ಸರ್, ಈಗ ಬಿರಿಯಾನಿ ಇದೆ.
ಹಾಂ, ಬಿರಿಯಾನಿ ಮಾಡ್ತಿದ್ದೀರಿ?
ಬಿರಿಯಾನಿ ಮಾಡ್ತೇವೆ.
ಹಾಂ, 80.
ಬಿರಿಯಾನಿ 80 ರೂಪಾಯಿ. 80 ರೂಪಾಯಿಗೆ ಬಿರಿಯಾನಿ ಇರುತ್ತೆ, ಚಿಕನ್ ಬಿರಿಯಾನಿ.
ಓಕೆ, ಚಿಕನ್ ಬಿರಿಯಾನಿ, ಕಬಾಬು ಮಾಡ್ತೀರಿ?
ಆಮೇಲೆ ಕಬಾಬ್ ಇರುತ್ತೆ ಮಧ್ಯಾಹ್ನಕ್ಕೆ. ಹೌದು, ಕಬಾಬ್ ಇರುತ್ತೆ.
ಹಾಂ, ಎಲ್ಲ ರುಚಿ ರುಚಿಯಾಗಿ ಮಾಡ್ತಿದ್ದೀರಿ.
ಎಲ್ಲರೂ ಶುಚಿ ರುಚಿಯಾಗಿರುತ್ತೆ ನಮ್ಮಲ್ಲಿ.
ಓಕೆ,
ಹೌದು, ನಮ್ಮ ಜೊತೆಗೆ ನಮಗೆ ಹೆಲ್ಪಾಗಿ ಇವರಿದ್ದಾರೆ, ಶೈನಿ ಅಂತ ತಿಳ್ಕೊಂಡು. ನಾವಿಬ್ಬರಲ್ಲಿ ಲೇಡೀಸೇ ಮಾಡ್ತಾ ಇರೋದೆಲ್ಲ.
ಹಾಂ.
ಶುಚಿ ರುಚಿಯಾಗಿ ನಮ್ಮ ಮನೆ ಊಟ ಕೊಡ್ತೇವೆ ನಾವು ಬೆಳಿಗ್ಗೆಗೆ. ಆದರೆ ಬೆಳಿಗ್ಗೆ ಬೇಗ ಬಂದು ಯಾವ ಥರ ಬೇಕೋ ಆ ಥರ ನಾವು ಅಡುಗೆ ಮಾಡಿ ಕೊಡ್ತೇವೆ. ನಾವು ಸ್ತ್ರೀ ಶಕ್ತಿ ಸಂಘದ ಸದಸ್ಯರಾಗಿದ್ದೇವೆ. ಹಾಗಾಗಿ ರಜನಿ ಮೇಡಮ್ ಅವರು ಹೇಳಿದ್ರು ನಮಗೆ ಈ ಥರ ಒಂದಿದೆ ನಡೆಸ್ಕೊಳ್ಳಿ ಅಂತ. ಹಾಗೆ ಇವರು ನನಗೆ ಜೊತೆಯಾಗಿರ್ತೇನೆ ಅಂತ ಹೇಳಿದ್ರು. ಹಾಗಾಗಿ ನಾವೀಗ ಇವತ್ತಿಂದ ಶುರು ಮಾಡಿದ್ದೇವೆ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕೆಂತಂದರೆ ಮಹಿಳೆಯರು ಸ್ವಲ್ಪ ಮುಂದೆ ಬರಬೇಕು ಅಂತ ಹೇಳೊತ್ತಿಗೆ ನೀವು ನಮಗೆ ಸಪೋರ್ಟ್ ಆಗಿರಬೇಕು. ಎಲ್ಲರೂ ಬನ್ನಿ, ಶುಚಿ ರುಚಿಯಾದ ಊಟವನ್ನು ಸವಿಬಹುದು ನಿಮಗೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.